ಶಾಸಕರೇ, ಎರಡೂ ಪಕ್ಷದ ಗೌರವಾನ್ವಿತ ಮುಖಂಡರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎರಡೂ ಪಕ್ಷದ ಕಾರ್ಯಕರ್ತರೇ, ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ದೇಶದ ಚುನಾವಣೆ ನಡೀತಾ ಇದೆ. ಬಂಧುಗಳೇ, ಕಳೆದ ಹತ್ತು ವರ್ಷಗಳಿಂದ ಈ ದೇಶವನ್ನ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಮಾಡುವಂತ ಅಗ್ರಗಣ್ಯ ವಿಶ್ವಗುರು ನಮ್ಮೆಲ್ಲರ ನಾಯಕ ನರೇಂದ್ರ ಮೋದಿಜಿಯವರನ್ನ ಮತ್ತೊಂದು ಸಾರಿ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ನಾವು ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸೇರಿದ್ದೀವಿ. ಅದಕ್ಕಾಗಿ ಕುಮಾರಣ್ಣವರು ಇಡೀ ರಾಜ್ಯ ಸುತ್ತಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಗೆಲ್ಲಬೇಕಂತೇಳಿ ಪಣ ತೊಟ್ಟಿದ್ದಾರೆ. ಅವರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು, ಯಡಿಯೂರಪ್ಪಾಜಿಯವರು ಮತ್ತು ಈ ನಮ್ಮದೇ ರಾಜ್ಯದ ಕನ್ನಡಿಗರು, ಈ ಮಣ್ಣಿನ ಮಗ, ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಮಾಡಿದಂಥ ದೇವೇಗೌಡರು ಸಾಹೇಬರು ಕೂಡ ಇಂಥ ಇಳಿ ವಯಸ್ಸಿನಲ್ಲಿ ರಾಜ್ಯದ ಉದ್ದಗಲಕ್ಕೂ ಪ್ರವಾಸ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು? ಈ ರಾಜ್ಯ, ಈ ರಾಷ್ಟ್ರ ಉಳಿಬೇಕು. ಈ ರಾಷ್ಟ್ರವನ್ನು, ರಾಷ್ಟ್ರದ ಕಡೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳೆಲ್ಲವೂ ಕೂಡ ತಿರುಗಿ ನೋಡುವಂತ ಕೆಲಸ ಮಾಡ್ತಕ್ಕಂಥ ಒಂದು ಕರ್ತವ್ಯ ನಮ್ಮ ನಿಮ್ಮೆಲ್ಲರದು ಇದೆ. ಈ ದೇಶವನ್ನ ಬಹಳ
ఏడు తింటారా? ఆయన వీడియో తీసాడా?